ಒಂದು ಅಂದಾಜಿನ ಪ್ರಕಾರ ಇದೇ ಈ ಬೆಂಗಳೂರು ಈ ಕಲಾಸಿಪಾಳ್ಯದ ಏರಿಯಾದಲ್ಲಿ ಎಂಬತ್ತು ಮೂರು ಸಾವಿರ ಸೈನಿಕರು ಇದ್ದರು ಅನ್ನೋದಕ್ಕೆ ಆಧಾರಗಳು ಸಿಗುತ್ತೆ.
ಹ್ಮ್
ಅವಾಗ ಟಿಪ್ಪು ಸುಲ್ತಾನ್ಗೆ ಹಣದ ಅಭಾವ ತುಂಬ ಇತ್ತು.
ಹ್ಮ್
ಏನಾದರೂ ಮಾಡಿ ಈ ಹಣನ ಹೇಗೆ ಒದಗಿಸೋದು ಅಂತೇಳಿ ಅನೇಕ ವ್ಯಾಪಾರಸ್ಥರಿಗೆ, ಅನೇಕ ಸಂಘ ಸಂಸ್ಥೆಗಳಿಗೆಲ್ಲ ನೀವು ಇಷ್ಟು ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ವಸೂಲಿ ಮಾಡ್ತಾಯಿದ್ರು.
ಹ್ಮ್
ಒಳ್ಳೆ ಆಡಳಿತಗಾರ ಅನ್ನೋದಕ್ಕೆ ಎರಡು ಮಾತಿಲ್ಲ, ಸೇನೆನ ಇಟ್ಟಿರೋದ್ರಲ್ಲೂ ಎರಡು ಮಾತಿಲ್ಲ ಟಿಪ್ಪು ಸುಲ್ತಾನ್ ಬಗ್ಗೆ.
ಹೌದು. ಹ್ಮ್
ಆದರೆ ಒಮ್ಮೊಮ್ಮೆ ತುಂಬ ಕ್ರೂರಿ ಆಗ್ತಿದ್ದ ಅನ್ನೋದಕ್ಕೆ ಇದೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಬುಕನನ್ನು ಅವನ ಪುಸ್ತಕದಲ್ಲಿ ಬರೆದಿದ್ದಾನೆ, ಯಾವ ರೀತಿ ಹಿಂಸೆ ಕೊಟ್ಟ ಅಂತಂದರೆ, ಅಷ್ಟು ಸೈನಿಕರಿಗೆ ಒಂದು ಕಾಲು ಅಥವಾ ಒಂದು ಕೈ ಕತ್ತರಿಸಿ ಅಂತ ಹೇಳ್ಬಿಟ್ಟು ಆಜ್ಞೆ ಕೊಡ್ತಾನೆ.
ಹ್ಮ್ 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 ಹ್ಮ್
ಅದರಲ್ಲಿ ಡೇನಿಯಲ್ ಅಂತ ಒಬ್ಬನಿದ್ದ, ಇನ್ನೊಬ್ಬನು ಜೇಮ್ಸ್ ಹಂಟರ್ ಅಂತ ಒಬ್ಬರಿದ್ರು.
ಹ್ಮ್ ಹ್ಮ್
ಇವ್ರದ್ದು ಪೇಂಟಿಂಗ್ಗಳು ನೋಡಬೇಕು.
ಸೈನಿಕರು ಕೂಡ ಆರ್ಟಿಸ್ಟ್ಗಳಾಗಿದ್ದ.
ಸೈನಿಕರಾಗಿದ್ದರು, ಆರ್ಟಿಸ್ಟ್ಗಳಾಗಿದ್ದರು.
ಹ್ಮ್ ಹ್ಮ್
ಅವ್ರ ಹತ್ರ ನಾವು ಈ ಕೋಟೆ, ಬೆಂಗಳೂರು ಕೋಟೆ ಯಾವ ರೀತಿ ನಾವು ಧ್ವಂಸ ಮಾಡಿದ್ದೀವಿ ಅಂತ ಒಂದು, ಟಿಪ್ಪು ಸುಲ್ತಾನು ಯಾವ ರೀತಿ ಸತ್ತ, ಆ ಚಿತ್ರಗಳನ್ನೆಲ್ಲ ಪೇಂಟಿಂಗ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಕೆಂಪೇಗೌಡರು ಕಟ್ಟಿದ ಕೋಟೆನ ಟಿಪ್ಪು ಕಲ್ಲಲ್ಲಿ ಕಟ್ಟಿದ್ದು, ಅದನ್ನ ನೋಡಿದ್ವಿ.
ಹೌದು ಹೌದು
ಅದಾದ್ಮೇಲೆ ಟಿಪ್ಪು ತನ್ನ ಆಡಳಿತ ಹತ್ತತ್ರ ಕೊನೆ ಹತ್ತತ್ರದಲ್ಲಿದ್ದಂಥ ಸಮ್ಮರ್ ಪ್ಯಾಲೇಸ್ನ ನೋಡಿದ್ವಿ.
ಹೌದು.
ಇದೇನು ಸರ್ ಇದು?
ಇದು ಆರ್ಮರಿ ಅಂತ ಹೇಳ್ತಾರೆ, ಅಂದರೆ ಶಸ್ತ್ರಾಗಾರ ಕೊಠಡಿ ಅಂತ ಹೇಳ್ಬೋದು. ನಾನು ನಿಮಗೆ ಹೇಳಿದ್ದೆ, ಇದೇ ಕೋಟೆ ಪೇಟೆ. ಈಗ ನಾವು ಕೋಟೆ ಏರಿಯಾದಲ್ಲಿದ್ದೀವಿ, ಪಕ್ಕದಲ್ಲೇ ಪೇಟೆ ಇದೆ.
ಹಾಂ, ಓಕೆ.
ಪೇಟೆಯಲ್ಲಿ ಅವರು ಮದ್ದುಗುಂಡುಗಳನ್ನ ತಯಾರು ಮಾಡೋ ಕಾರ್ಖಾನೆ ಇಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಂ, ಫಿರಂಗಿಗಳನ್ನ ಇಲ್ಲೇ ಎರಕ ಒಯ್ತಾ ಇದ್ರು ಕಬ್ಬಿಣದಲ್ಲಿ. ಇದನ್ನೆಲ್ಲ ಕಾಟನ್ ಪೇಟೆ ಒಳಗಡೆನೆ ಈಗ ತಾರಾಮಂಡಲ ಪೇಟೆ ಅಂತ ಇದೆ.
ಈ ಬೆಂಗಳೂರು ಅನ್ನೋ ಕಥೆಯಲ್ಲಿ ತುಂಬ ಮುಖ್ಯವಾದ ಘಟ್ಟ ಅಂತಂತಂದರೆ ಈ ಹೈದರಾಲಿ ಟಿಪ್ಪು ಸುಲ್ತಾನು ಬೆಂಗಳೂರಿನಲ್ಲಿ ಇದ್ದಾಗ ಅನೇಕ ಸೈನ್ಯದ ಕಾರ್ಯಗಳನ್ನ ಹೆಚ್ಚು ಮಾಡ್ತಾರೆ ಇವರು. ಒಂದು ಅಂದಾಜಿನ ಪ್ರಕಾರ ಇದೇ ಈ ಬೆಂಗಳೂರು ಈ ಕಲಾಸಿಪಾಳ್ಯದ ಏರಿಯಾದಲ್ಲಿ ಎಂಬತ್ತು ಮೂರು ಸಾವಿರ ಸೈನಿಕರು ಇದ್ದರು ಅನ್ನೋದಕ್ಕೆ ಆಧಾರಗಳು ಸಿಗುತ್ತೆ.
ಹ್ಮ್ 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 ಹ್ಮ್
ಇಲ್ಲೆಲ್ಲ ಸೇನಾ ಸೈನಿಕರು ಬೀಡ್ಬಿಟ್ಟಿದ್ರು. ಅವ್ರಿಗಿರೋದಕ್ಕೆ ಏನು ಮಾಡೋದು?
ಹ್ಮ್ ಹ್ಮ್ ವಸತಿಗಳು
ವಸತಿಗಳು ಮಾಡಬೇಕು. ಅವಾಗ ಏನು ಮಾಡಿದ್ರು, ತಮಿಳ್ನಾಡಿಂದ ಒಂದು ಜನಾಂಗದವ್ರನ್ನ ಕರೆಸಿದ್ರು ಇಲ್ಲಿ
ಟಿಪ್ಪು ಸುಲ್ತಾನ್ ಕಾಲದಲ್ಲೇ, ಇವ್ರ ಕಾಲಗಳಲ್ಲಿ.
ಹೈದರಾಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ.
ಹ್ಮ್
ಇಲ್ಲಿ ಇವರು ಸೈನಿಕರು ಇರೋದಕ್ಕೆ ಅವರಿಗೆ ಡೇರೆಗಳನ್ನ ಹಾಕ್ಕೊಡೋದಕ್ಕೆ ಒಂದು ಜನಾಂಗ, ಅವರಿಗೆ ಕಲಾಸಿಗಳು ಅಂತ ಕರೀತಾ ಇದ್ರು.
ಹ್ಮ್ ಹ್ಮ್ ಓಕೆ, ಟೆಂಟ್ ಹಾಕೋರ್ಗೆ ಹ್ಮ್ ಹ್ಮ್
ಟೆಂಟ್ ಹಾಕಿ ಇರೋದಕ್ಕೆ. ಅದಕ್ಕೆ ಈಗ ಈ ಈ ಯುದ್ಧಗಳು ಮೂರನೇ ಯುದ್ಧ ಆಗ್ಬಿಟ್ಟ ಮೇಲೆ ಸೈನಿಕರೆಲ್ಲ ಆಚೆ ಹೋಗ್ಬಿಟ್ಟ ಮೇಲೆ ಅವರೇ ಇರೋದಕ್ಕೆ ಇಲ್ಲಿ ಮನೆಗಳು ಕಟ್ಕೊಂಡ್ರು.
ಹ್ಮ್
ಅದಕ್ಕೆ ಆ ಏರಿಯಾಗೆ ಕಲಾಸಿಪಾಳ್ಯ ಅಂತ ಕರೆಯೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಇದೆಲ್ಲ ಕೋಟೆ ಒಳಗಡೆನೆ ಇದ್ದಿದ್ದಲ್ವ, ಇದೆಲ್ಲ ಸೈನಿಕರೆಲ್ಲ ತುಂಬಿ ತುಂಬಿದ್ರು. ನಂತರದಲ್ಲಿ ಅಲ್ಲಿ ಮೂರನೇ ಯುದ್ಧದಲ್ಲಿ ನಿಮ್ಗೆ ಯಾವಾಗಲೇ ತಿಳಿಸ್ದಂಗೆ ಹಣನ ಕೊಡಬೇಕಾಗಿತ್ತು.
ಹೌದು ಹೌದು.
ಅವಾಗ ಟಿಪ್ಪು ಸುಲ್ತಾನ್ಗೆ ಹಣದ ಅಭಾವ ತುಂಬ ಇತ್ತು.
ಹ್ಮ್
ಏನಾದರೂ ಮಾಡಿ ಈ ಹಣನ ಹೇಗೆ ಒದಗಿಸೋದು ಅಂತೇಳಿ ಅನೇಕ ವ್ಯಾಪಾರಸ್ಥರಿಗೆ, ಅನೇಕ ಸಂಘ ಸಂಸ್ಥೆಗಳಿಗೆಲ್ಲ ನೀವು ಇಷ್ಟು ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ವಸೂಲಿ ಮಾಡ್ತಾಯಿದ್ನು.
ಹ್ಮ್ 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 ಹ್ಮ್
ಮತ್ತು ಇನ್ನೊಂದು ಘಟನೆ ನಿಮಗೆ ಹೇಳಲೇಬೇಕು. ನಾನು ಹೇಳಿದೆ, ಇದೇ ಕೋಟೆ ಒಳಗೆ ಡೇವಿಡ್ ಬೇರ್ಡ್ನ ಜೈಲಲ್ಲಿ ಇಟ್ಟಿದ್ರು.
ಜೆ ಸೆಲ್ಲಲ್ಲಿ ಇಟ್ ಇಟ್ಟಿದ್ರು. ಹೌದು,
ನಂತರ ಮೂರನೇ ಯುದ್ಧದಲ್ಲಿ ಲಾರ್ಡ್ ಕಾರ್ನ್ವಾಲಿಸ್ ಅವನ್ನ ಬಿಡಿಸ್ಕೊಂಡು ಹೋದ್ರು.
ಬಿಡಿಸ್ಕೊಂಡು ಹೋದ್ರು.
ಆಮೇಲೆ ಆತನ ಸೈನಿಕಕ್ಕೆ ಸೇ ಸೈನ್ಯದ ಸೇರ್ತಾನೆ.
ಹ್ಮ್
ಆಮೇಲೆ ಆತನ ಬಗ್ಗೆ ಮುಂದೆ ಹೇಳ್ತೀನಿ ನಾನು.
ಹ್ಮ್ ಹ್ಮ್
ಇದಾದ ನಂತರ ಹಣವನ್ನು ಹೇಗೆ ವಸೂಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಪಾಳೆಗಾರ ಇದ್ದ.
ಹ್ಮ್
ಆತ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಶಿಡ್ಲಘಟ್ಟ ಈ ಪ್ರಾಂತ್ಯದ ಒಂದು ಪಾಳೆಗಾರ ಆಗಿದ್ದ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಒಳ್ಳೆ ರೈತರಿಂದ ಆಗಲಿ ಒಳ್ಳೆ ಕಂದಾಯ ಎಲ್ಲ ವಸೂಲಿ ಮಾಡಿ ಸುಮಾರು ಒಂದು ಲಕ್ಷ ಪಗೋಡ ಅವನಿಗೆ ವರಮಾನ ಇತ್ತು ಅಲ್ಲಿ.
ಹ್ಮ್ ಹ್ಮ್
ಅದ್ರ ಮೇಲೆ ಕಣ್ಣು ಬಿತ್ತು ಟಿಪ್ಪು ಸುಲ್ತಾನಿಗೆ.
ಓಕೆ, ಯಾರಿಗೆ? ಟಿಪ್ಪು ಸುಲ್ತಾನ್ಗೆ. ಹ್ಮ್ ಹ್ಮ್
ಅಲ್ಲಿಂದ ಕರ ವಸೂಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅವರ ಸೋ ಮಾವ ಇದ್ದ, ಅಂದರೆ ಹೆಣ್ಣು ಕೊಟ್ಟು ಮಾವ, ಅವನ್ನ ಸೇನಾಧಿಪತಿ ಮಾಡಿ ಚಿಕ್ಕಬಳ್ಳಾಪುರಕ್ಕೆ ಒಂದು ಯುದ್ಧಕ್ಕೆ ಕಳಿಸ್ತಾನೆ.
ಹ್ಮ್ ಹ್ಮ್ ಹಾಂ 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 ನೀನು ಅದನ್ನು ಕ್ಯಾಪ್ಚರ್ ಮಾಡು ಅನ್ನೋ ಥರ, ವಸೂಲಿ ಮಾಡು ಅಂತ.
ಕ್ಯಾಪ್ಚರ್ ಮಾಡು ಮತ್ತು ದುಡ್ಡು ವಸೂಲಿ ಮಾಡೋದಕ್ಕೆ ಅವನಿಗೆ ಒಂದು ಲಕ್ಷ ರೂಪಾಯಿನ ಕೇಳ್ತಾರೆ ಇವರು.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಬರೋ ಇನ್ಕಮ್ಮೇ ಒಂದು ಲಕ್ಷ ರೂಪಾಯಿ.
ಹ್ಮ್
ಅವನು ಹಂಗೋ ಹಿಂಗೋ ಮಾಡಿ ಅರವತ್ತು ಸಾವಿರ ಕೊಡ್ತೀನಿ ಅಂತಂದ್ರೇನು ಇವರು ಒಪ್ಪಲಿಲ್ಲ, ಟಿಪ್ಪು ಸುಲ್ತಾನ್ ಒಪ್ಪಲಿಲ್ಲ.
ಹ್ಮ್ ಹ್ಮ್ ಟಿಪ್ಪು ಸುಲ್ತಾನ್. ಹ್ಮ್
ಏನೋ ಮಾಡಿ ನೀನು ವಸೂಲಿ ಮಾಡಿಕೊಂಡೇ ಬರಬೇಕು ಅಂತೇಳಿ ಅನಾಯಾಸವಾಗಿ ಅವ್ರ ಮೇಲೆ ಯುದ್ಧಕ್ಕೆ ಹೊರಡ್ತಾರೆ.
ಹ್ಮ್ ಟಿಪ್ಪು ಸುಲ್ತಾನ್ ಅವರ ಮಾವ.
ಮಾವ ಅಂದರೆ ಟಿಪ್ಪು ಸುಲ್ತಾನೇ ಹೋಗೋದು, ಅವನ ಪರವಾಗಿ ಅವನ ಮಾವ ಅಲ್ಲಿ ಹೋಗ್ತಾನೆ.
ಹ್ಮ್ ಅದೇ ಕಳಿಸ್ದೆ ಮಾವ.
ಒಂದು ರೀತಿ ಒಳ್ಳೆ ಆಡಳಿತಗಾರ ಅನ್ನೋದಕ್ಕೆ ಎರಡು ಮಾತಿಲ್ಲ, ಸೇನೆನ ಇಟ್ಟಿರೋದ್ರಲ್ಲೂ ಎರಡು ಮಾತಿಲ್ಲ ಟಿಪ್ಪು ಸುಲ್ತಾನ್ ಬಗ್ಗೆ.
ಹೌದು. ಹ್ಮ್
ಆದರೆ ಒಮ್ಮೊಮ್ಮೆ ತುಂಬ ಕ್ರೂರಿ ಆಗ್ತಿದ್ದ ಅನ್ನೋದಕ್ಕೆ ಇದೊಂದು ಉದಾಹರಣೆ ಹೇಳ್ತೀನಿ ನಿಮಗೆ.
ಅಂದ್ರೆ ಅವತ್ತಿನ ಕಾಲದ ರಾಜ ಅಂದ್ರೆ ಹಣ ಮತ್ತೆ ಅಧಿಕಾರ ಮೊದಲು, ಮಿಕ್ಕಿದ್ದೆಲ್ಲ ನಂತರ ಅನ್ನೋದ್ರಲ್ಲಿ ಎಲ್ಲರೂ ಒಂದೇ ತಕಡಿಲ್ ತಗೋಂತವ್ರೇನೆ.
ಮೊದಲು ಎಲ್ಲರೂ ಅದು ಇಲ್ಲಾಂದರೆ ಟಿಪ್ಪು ಸುಲ್ತಾನ್ಗೆ ಅನಿವಾರ್ಯ ಕೂಡ ಇತ್ತು ಆ ಸಮಯದಲ್ಲಿ,
ಕರೆಕ್ಟ್ ಕರೆಕ್ಟ್ ಕೊಡಬೇಕಾಗಿತ್ತು ದುಡ್ಡು ಬ್ರಿಟಿಷರಿಗೆ.
ಕೊಡಬೇಕಾಗಿತ್ತು. ಸೇನೆ ಇಷ್ಟು ಜನಕ್ಕೆ ಸಂಬಳಗಳು ಕೊಡಬೇಕು, ಎಷ್ಟೋ ಸತಿ ಸಂಬಳಗಳು ಕೊಡ್ತಾ ಇರಲಿಲ್ಲ.
ಹೌದು.
ಈ ಥರ ಇದ್ದು Hyder Ali ತನ್ನ ದುಡ್ಡನ್ನು ಎಷ್ಟೋ ಸತಿ ಸೈನಿಕರಿಗೆ ಸಂಬಳ ಕೊಟ್ಟುಬಿಟ್ಟು ಈ ಅವರ ದಂಗೆ ಹೇಳ್ಬೇಕಾದ್ರೆ ಅದನ್ನೆಲ್ಲ ಅಡಗಿಸಿದ್ದಾನೆ, ತನ್ನ ಸ್ವಂತ ದುಡ್ಡನ್ನು ಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇದೇ ದುಡ್ಡಿನ ಅವಶ್ಯಕತೆ ತುಂಬ ಇತ್ತು. ಆವಾಗ ಚಿಕ್ಕಬಳ್ಳಾಪುರದ ಪಾಳೆಗಾರನ ಮೇಲೆ ಯುದ್ಧ ಸಾರಿಬಿಟ್ಟು ಸುಮಾರು ಏಳ್ನೂರು ಜನನ ಸೈನಿಕರನ್ನ ವಶಪಡಿಸ್ಕೊಂತಾನೆ ಇವನು.
ಹ್ಮ್ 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 ಹ್ಮ್
ಅಷ್ಟು ಸೈನಿಕರು ಎಲ್ಲ ಇದ್ದರು, ಕೆಲವರು ಗ್ರಾಮಸ್ಥರಿದ್ದರು. ಅವರಿಗೆ ಕೊಡಬಾರದ ಚಿತ್ರಹಿಂಸೆ ಕೊಡ್ತಾನೆ. ಇದಕ್ಕೆ ಒಂದು ಬುಕನನ್ನು ಅವನ ಪುಸ್ತಕದಲ್ಲಿ ಬರೆದಿದ್ದಾನೆ, ಯಾವ ರೀತಿ ಹಿಂಸೆ ಕೊಟ್ಟ ಅಂತಂದರೆ, ಅಷ್ಟು ಸೈನಿಕರಿಗೆ ಒಂದು ಕಾಲು ಅಥವಾ ಒಂದು ಕೈ ಕತ್ತರಿಸಿ ಅಂತ ಹೇಳ್ಬಿಟ್ಟು ಆಜ್ಞೆ ಕೊಡ್ತಾನೆ.
ಹ್ಮ್ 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 ಹ್ಮ್
ಸರಿ, ಚಾಯ್ಸ್ ಯಾರು ಕೊಡ್ತಾನೆ? ಅವರಿಗೆ ಚಾಯ್ಸ್ ಕೊಡ್ತಾನೆ.
ಕೈ ಕಳ್ಕೊತೀರೋ ಕಾಲು ಕಳ್ಕೊತೀರೋ ಅಂತ.
ಹೌದು, ನೀವು ಕಾಯಿ ತೆಗೆಯೋದಾದರೆ ಕೈ ತೆಗಿತೀವಿ, ಕಾಲು ತೆಗೆಯೋದಾದರೆ ಕಾಲು ತೆಗಿತೀವಿ ಅಂತ.
ಹ್ಮ್ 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 ಇದೆಲ್ಲ ಅವರು ಬುಕಾನನ್ ಬರ್ದಿರೋದ್ರಲ್ಲಿ.
ಬುಕನನ್ನು ತನ್ನ ಮಲಬಾರ್ ಟು ಕೆನರಾ ಅಂತ ಹೇಳ್ಬಿಟ್ಟು ಒಂದು ಪ್ರವಾಸ, ಅದ್ರ ಬಗ್ಗೆ ಪ್ರವಾಸ ಕಥನ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ನಾನು.
ಹ್ಮ್ ಪ್ರವಾಸ ಕಥನ.
ಆ ಪ್ರವಾಸ ಕಥನದಲ್ಲಿ ಇದನ್ನು ಅವನು ಉಲ್ಲೇಖ ಮಾಡಿದ್ದಾನೆ.
ಹ್ಮ್ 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 ಹ್ಮ್
ಅದರಲ್ಲಿ ಒಂದು ಎಣ್ಣೆದು ದೊಡ್ಡ ಪಾಟ್ ಇಟ್ಟಿದ್ರಲ್ಲಿ, ಒಂದು ಬಟ್ಟೆನ ಅದರಲ್ಲಿ ಅದ್ದಿದ್ರು.
ಹ್ಮ್ ಹ್ಮ್
ಬೇರೆ ವಿಧಿ ಇಲ್ಲ, ಅವನ ಚಾಯ್ಸ್ಗೆ ಕೊಟ್ಟಿದ್ದಾರೆ.
ಹ್ಮ್
ಕೈ ಕತ್ತರಿಸ್ಬೇಕು ಅಂತಂದರೆ ಕೈನ ಕತ್ತರಿಸ್ತಾ ಇದ್ರು, ರಕ್ತ ಹೋಗ್ತಾ ಇತ್ತು.
ಹ್ಮ್ ಹ್ಮ್
ಆ ನೋವು ತ ಹೇಗಿರುತ್ತೆ ನೀವೇ ಊಹಿಸ್ಕೊಳ್ಳಿ.
ಹೌದು.
ಜೊತೆಗೆ ಆ ರಕ್ತ ಇನ್ನೂ ಹೋಗ್ಬಾರ್ದು ಅಂತ ಆ ಎಣ್ಣೆ ಅದ್ದಿರೋ ಆ ಬಟ್ಟೆನ ಸುತ್ಕೊಳಕ್ಕೆ ಕೊಡೋರು ಅವರಿಗೆ,
ಹ್ಮ್ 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 ಸಾಯಲೂಬಾರ್ದು ಅಂತ.
ಸಾಯ್ಲೂಬಾರ್ದು. ಮತ್ತು ಈ ಥರ ಹಿಂಸೆ ಪಟ್ಟವರು ಅನೇಕರು ಅಲ್ಲಲ್ಲಿ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೈನಿಕರು ಅವರು ಒಂದು ಅವ್ರ ಊರಿಗೋಸ್ಕರ, ಅವ್ರ ರಾಜ್ಯಕ್ಕೋಸ್ಕರ ಹೋರಾಡಿದ ವೀರರಿಗೆ ಇಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್
ಮತ್ತು ಈ ಥರ ಚಿತ್ರಹಿಂಸೆ ಕೊಟ್ಟಿರೋದು ಅನೇಕ ಉದಾಹರಣೆಗಳನ್ನ ನಾನು ಕೊಡ್ತೀನಿ.
ಹ್ಮ್
ಇಷ್ಟೆಲ್ಲ ಟಿಪ್ಪು ಸುಲ್ತಾನು ತಯಾರಿ ಮಾಡ್ಕೊತಾ ಇದ್ದ. ನೆಕ್ಸ್ಟು ಯಾವಾಗ ಈ ಬ್ರಿಟಿಷರು ಮೇಲೆ ಬೀಳ್ತಾರೆ ಅನ್ನೋದು ಗೊತ್ತು ಗೊತ್ತಿತ್ತು ಅವನಿಗೆ.
ಹ್ಮ್
ಆದರೂ ಸಿದ್ಧತೆ ಎಲ್ಲ ಮಾಡ್ಕೊತಿದ್ದ.
ಹ್ಮ್
ಆದರೂ ಆಗ ಮೂರನೇ ಯುದ್ಧ ಆಗ್ಬಿಟ್ಟ ಮೇಲೆ ಲಾರ್ಡ್ ಕಾರ್ನ್ ವಾಲಿಸ್ ಪ್ಲೇಸಲ್ಲಿ ಬೇರೆ ಅನೇಕ ಅಧಿಕಾರಿಗಳು ಬರ್ತಾರೆ.
ಹ್ಮ್
ಅವರು ಏನಾದರೂ ಮಾಡಿ ಅಟ್ಯಾಕ್ ಮಾಡಬೇಕು ಅನ್ನೋದು ಅವ್ರ ಮನಸ್ಸಲ್ಲಿರುತ್ತೆ.
ಹ್ಮ್
ಅವರು ಸೀದಾ ಶ್ರೀರಂಗಪಟ್ಟಣದಲ್ಲಿ ಮೇ ಮೂರನೇ ತಾರೀಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ, ಅದು ನಿಮಗೆ ಎಲ್ಲ ಗೊತ್ತು, ಶ್ರೀರಂಗಪಟ್ಟಣ ಕೋಟೆ ಎಲ್ಲ ಒಂದು ಐಲ್ಯಾಂಡು, ನದಿ ದಡದಲ್ಲಿದೆ.
ಹ್ಮ್ ಹೌದು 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 ದ್ವೀಪದ ಥರ.
ಅವರು ಹಿಂದಿನ ದಿವಸ ರಾತ್ರಿನೇ ಕಂಪ್ಲೀಟ್ ಆ ನದಿ ದಡದಲ್ಲಿ ಸೈನಿಕರೆಲ್ಲ ಬೀಡು ಬಿಟ್ಟಿದ್ರು, ಸುತ್ತುವರೆದಿದ್ರು.
ಹ್ಮ್ ಸುತ್ತೋರ್ದಿರ್ತಾರೆ
ಇದು ಇನ್ಫಾರ್ಮೇಷನ್ ಇವನಿಗೆ ಸಿಗುತ್ತೆ ಟಿಪ್ಪು ಸುಲ್ತಾನಿಗೆ.
ಟಿಪ್ಪು ಸುಲ್ತಾನ್ಗೆ.
ಕೋಟೆ ಎಲ್ಲ ಬಾಗಿಲು ಹಾಕಿರ್ತಾರೆ.
ಹ್ಮ್ ಹ್ಮ್
ಮತ್ತು ಎಷ್ಟೋ ಸೈನಿಕರು ಆ ನದಿಯಲ್ಲಿ ಇಳಿದು ಕೋಟೆವರೆಗೂ ಹೋಗಿ ಎಷ್ಟು ಆಳ ಇದೆ ಅಂತ ರಾತ್ರಿ ಹೊತ್ತು ಎಲ್ಲ ನೋಡಿಕೊಂಡು ಬಂದಿರ್ತಾರೆ.
ಚೆಕ್ ಮಾಡ್ತಾರೆ. ಹ್ಮ್ ಹ್ಮ್
ಮಾರನೇ ದಿವಸ ಅಟ್ಯಾಕ್ ಆಗುತ್ತೆ ಅನ್ನೋದು ಗೊತ್ತು. ಹಾಗೆ ಮತ್ತು ಕೆಲವರು ಸೈನಿಕರು ಒಳಗೆ ಹೋಗೋದಕ್ಕೂ ಸ್ವಲ್ಪ ಇವರು ವ್ಯವಹಾರಗಳು ಮಾಡ್ಕೊಂಡಿರ್ತಾರೆ.
ಕರೆಕ್ಟ್.
ಆ ಸಮಯದಲ್ಲಿ ಆ ಸೇನೆಗೆ, ಹೌದು, ಸೇನೆಗೆ ಮುಖ್ಯಸ್ಥ ಬಂದ್ಬಿಟ್ಟು ಹಿಂದೆ ಹೇಳಿದ್ನಲ್ಲ ಡೇವಿಡ್ ಬೇರ್ಡ್ ಅಂತ ಹೇಳ್ಬಿಟ್ಟು ಒಬ್ಬನ್ನ ಇಲ್ಲಿ ಮೂರು ವರ್ಷ ಸೆರೆಮನೆಯಲ್ಲಿ ಇಟ್ಟಿದ್ದಂತ ಆತನೇ ಈಗ ಅಲ್ಲಿ ಅವನಿಗೆ ರೋಷ ಇರುತ್ತೆ, ಏನಾದರೂ ಮಾಡಿ ರಿವೆಂಜ್ ತಗೊಂಡ್ಬೇಕು ಅಂತ ಹೇಳ್ಬಿಟ್ಟು ಆತನೇ.
ಮ್ಯಾಚ್ ಫಿಕ್ಸಿಂಗ್. ಹ್ಮ್ ಹಾಂ ಹಾಂ ರಿವೆಂಜ್ ಸ್ಟೋರಿ ಇದು ಆಗ. ಇದು ಯಾವ ತಿಂಗಳಲ್ಲಿ ನಡೆಯೋದು ಸರ್ ಇದು?
ಇದು ಸಾವಿರದ ಏಳ್ನೂರ ತೊಂಬತ್ತು ತೊಂಬತ್ತೊಂಬತ್ತು ಮೇ ನಾಲ್ಕನೇ ತಾರೀಕು, ಮೇ ಮೂರನೇ ತಾರೀಕು ರಾತ್ರಿ ಆಗೋ ಘಟನೆ ಇದು.
ತೊಂಬತ್ತೊಂಬತ್ತು ಮೇ ನಾಲ್ಕು. ನೀ ನೀರಿನ ಅರಿವು ಕಡಿಮೆ ಇದ್ದಂಥ ಕಾಲಘಟ್ಟ,
ಕಾಲಘಟ್ಟದಲ್ಲಿ ಇವೆಲ್ಲ ಪ್ಲಾನ್ ಹಾಕ್ಕೊಂಡು ಹಾಕ್ತಾರೆ.
ಬೇಸಿಗೆಯಲ್ಲಿ
ಡೇವಿಡ್ ಬೇರ್ಡ್ಗಂತೂ ರೋಷ ಇರುತ್ತೆ, ಏನಾದರೂ ಮಾಡಿ ಟಿಪ್ಪು ಸುಲ್ತಾನ್ ಅವನಿಗೆ ಮೂರು ವರ್ಷ ಅವನು ಅನುಭವಿಸಿರೋದು ಒಂದಲ್ಲ ಎರಡಲ್ಲ, ಒಂದೇ ಕೋಣೆ ಒಳಗಡೆ ಆಚೆನೂ ಬಿಟ್ಟಿಲ್ಲ.
ಮುಯ್ಯಿಗೆ ಮುಯ್ಯಿ ತೀರಿಸ್ಕೋಬೇಕು. ಹೌದೌದು.
ಅದು ಇಲ್ಲಾಂದರೆ ಕೈಗಳನ್ನ ಕಟ್ಟಾಕಿ ನಿಲ್ಲಿಸಿರೋದು, ಅವನ್ನ ಕುಂಡ್ರು ಕುತ್ಕೊಳಕ್ಕೂ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಆ ಥರ ಹಿಂಸೆ ಕೊಟ್ಟಿದ್ದಾರೆ. ಅದ್ರದ್ದು ಸೇಡಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಅವನೇ ಮುಂದಾಳತ್ವ ವಹಿಸಿರ್ತಾನೆ. ಇನ್ನೇನು ಬೆಳಗ್ಗೆ ಅಟ್ಯಾಕ್ ಮಾಡೋಣ ಅನ್ನೋಷ್ಟೊತ್ತಿಗೆ ಮಾರನೇ ದಿವಸ ಯುದ್ಧ ಶುರುವಾಗುತ್ತೆ. ಅಲ್ಲಿ ಎಲ್ಲ ಒಳಗೆ ನುಗ್ಗುತ್ತಾ ಇರ್ತಾರೆ. ಟಿಪ್ಪು ಸುಲ್ತಾನು ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನನ್ನ ಕೊಂದಾಕಿ ಅವನು ಸುಮಾರು ಟಯರ್ಡ್ ಆಗಿರ್ತಾನೆ. ಊಟ ಮಾಡ್ಕೊಂಡು ತಿರ್ಗಾ ಯುದ್ಧ ಮುಂದುವರ್ಬೇಕು. ಊಟ ಮಾಡ್ತಾ ಇದ್ದರೆ ಅವನ ಆಪ್ತ ಒಬ್ಬನು ಬರ್ತಾನೆ, ಇಲ್ಲ ಎಲ್ಲ ನುಗ್ಗು ಬಿಟ್ಟಿದ್ದಾರೆ ಅಂತ ಊಟನೂ ಬಿಟ್ಟು
ಹ್ಮ್ ಹ್ಮ್
ಯುದ್ಧ ಶುರು ಮಾಡ್ತಾನೆ.
ಮತ್ತೆ ಎದ್ದು ಹೊರಡ್ತಾನೆ.
ತುಂಬ ಯುದ್ಧ ಶುರು ಮಾಡ್ತಾನೆ. ಅದೊಂದು ಸ್ಥಳದಲ್ಲಿ ಆ ಬ್ರಿಟಿಷರ ಗುಂಡಿಗೆ ಟಿಪ್ಪು ಸುಲ್ತಾನ್ ಬಲಿಯಾಗ್ತಾನೆ. ಆದರೆ ಬ್ರಿಟಿಷರಿಗಾಗಲಿ ಯಾರಿಗೂ ಅದು ಟಿಪ್ಪು ಸುಲ್ತಾನೇ ಸತ್ತಿರೋದು ಅಂತ ಗೊತ್ತಿರೋದಿಲ್ಲ.
ಹ್ಮ್ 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 ಹ್ಮ್
ಅವನು ಎಲ್ಲ ಹೆಣಗಳು ಬಿದ್ದಿರುತ್ತೆ, ಅವುಗಳ ಜೊತೆಯಲ್ಲಿ ಇರುತ್ತೆ.
ಹ್ಮ್ ಇದೇ ಟಿಪ್ಪು ಸುಲ್ತಾನ್ ಅಂತ.
ಅವನ ಆಪ್ತನಿಗೆ ಗೊತ್ತು ಇದೇ ಟಿಪ್ಪು ಸುಲ್ತಾನ್ ಸತ್ತೋಗಿದ್ದಾನೆ ಅಂತ. ಆದ್ರೂ ಅವನು ಮುಂದೆ ಯುದ್ಧ ಮುಂದುವರಿಸ್ಕೊಂಡು ಹೋಗ್ತಾನೆ.
ಹ್ಮ್
ಅವನ್ನ ಡೇವಿಡ್ ಬೇರ್ಡು ಕ್ಯಾಪ್ಚರ್ ಮಾಡ್ಕೊಂಡು ಬಿಡ್ತಾನೆ.
ಕ್ಯಾಪ್ಚರ್ ಮಾಡ್ತಾನೆ. ಹ್ಮ್
ಇಟ್ಕೊಂಡ್ಬಿಟ್ಟು ಟಿಪ್ಪು ಸುಲ್ತಾನ್ ಎಲ್ಲಿ ಎಲ್ಲಿ ಅಂತ ಅವನಿಗೆ ಹಿಂಸೆ ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಗ ಅವನು ಟಿಪ್ಪು ಸುಲ್ತಾನ್ ಸತ್ತೋದ, ಇಲ್ಲಿದ್ದಾನೆ ಬನ್ನಿ ಅಂತ ತೋರಿಸ್ತಾನೆ.
ಹ್ಮ್ ಹ್ಮ್
ಅದೇ ಟಿಪ್ಪು ಸುಲ್ತಾನ್ ಅಂತ ಹೇಳ್ಬಿಟ್ಟು ಬ್ರಿಟಿಷರ ಸೈನಿಕರಿಗೆ ಯಾರಿಗೂ ಗುರ್ತಿರೋದಿಲ್ಲ.
ಹ್ಮ್
ಆದರೆ ಡೇವಿಡ್ ಬೇರ್ಡ್ಗೆ ಇದು ಖಂಡಿತ ಇವನದೇ ದೇಹ ಅನ್ನೋದು ಗೊತ್ತಾಗುತ್ತೆ.
ಗೊತ್ತಾಗತ್ತೆ,
ಯಾಕೆ ಅಂದರೆ ಮೂರು ವರ್ಷ ಅವನ್ನ ನೋಡಿರ್ತಾನೆ,
ನೋಡಿರ್ತಾನೆ. ಹೌದು ಹೌದು.
ಅವನ ರಕ್ತಸಿಕ್ತವಾಗಿ ಬಿದ್ದಿರ್ತಾನೆ. ಆ ದೇಹನ ನೋಡಿಬಿಟ್ಟು ಆಮೇಲೆ ಬ್ರಿಟಿಷರಿಗೆ ಹೇಳ್ತಾನೆ ಟಿಪ್ಪು ಸುಲ್ತಾನ್ ಸತ್ತೋದ. ಅದು ಮೇ ನಾಲ್ಕನೇ ತಾರೀಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು.
ಹ್ಮ್ ಹ್ಮ್
ಹೀಗೆ ಟಿಪ್ಪು ಸುಲ್ತಾನ್ ಆಡಳಿತಾವಧಿ ಮತ್ತು ಅವನ ಕೊನೆ ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ ಆಗುತ್ತೆ.
ಹ್ಮ್ ಹ್ಮ್ ಆ ಯುದ್ಧದ ಪರಿಪೂರ್ಣ ಚಿತ್ರಣ ನಮಗೇನು ಸಿಗುತ್ತೆ ಅನ್ನೋದು ಅಷ್ಟನ್ನು.
ಪರಿಪೂರ್ಣ ಚಿತ್ರಣ.
ಹಾಗಾದ್ರೆ ಅವನೇನು ಬೆಂಗಳೂರು ಕೋಟೆಯಲ್ಲಿ ನಾವು ಇವತ್ತು ಏನು ಜೈಲನ್ನ ನೋಡ್ತೀವಿ, ಅವನು ಡೇವಿಡ್ ಬೇರ್ನ ಇಟ್ಟಿರುವಂಥ ಜೈಲು, ಆತನೇ ಮೂರು ವರ್ಷಗಳ ನಂತರ ಹೊರಗಡೆ ಬಂದ ಮೇಲೆ ಮೂರನೇ ಯುದ್ಧದ ಹ್ಮ್ ಹ್ಮ್ ಹ್ಮ್
ಹೌದು, ಬೇರ್ಡ್ ಹಾಂ ಅಧಿಕಾರಿ. ಮತ್ತೆ ಅವನಿಗೆ ಸೈನ್ಯದಲ್ಲಿ ಸೇರ್ತಾರೆ, ಸೇರಿಸ್ಕೊಂತಾರೆ ಅವನು. ಮತ್ತೆ ಮೊದಲೇ ಸೈನ್ಯದಲ್ಲಿ ಇದ್ದವನು ಅವನ್ನ ಸೆರೆಯಾಳಾಗಿಟ್ಟ, ಮತ್ತೆ ಅವನ್ನ ಸೈನ್ಯಕ್ಕೆ ಸೇರಿಸ್ತಾನೆ.
ಹ್ಮ್
ಇದೇ ಸಮಯದಲ್ಲಿ ಅವನಿಗೆ ಪೂರ್ಣ ಅಧಿಕಾರ ಕೊಟ್ಟಿರ್ತಾರೆ
ಕರೆಕ್ಟ್, ಅವನೇ ಸರಿ ರಿವೆಂಜ್ ತೀರ್ಸ್ಕೊಳ್ಳೋದಕ್ಕೆ ಅಂತ.
ಅಂತೇಳ್ಬಿಟ್ಟು.
ಹ್ಮ್ ಎಮೋಷನಲ್.
ಇದನ್ನ ಈ ಯುದ್ಧ ಎಲ್ಲ ಹೇಗೆ ನಡೀತು, ಮತ್ತು ಇದರಲ್ಲಿ ಸೈನಿಕರು ಮೂರನೇ ಯುದ್ಧ, ನಾಲ್ಕನೇ ಯುದ್ಧ ಇವುಗಳನ್ನೆಲ್ಲ ಪೇಂಟಿಂಗ್ಸ್ ಮಾಡಿದ್ದಾರೆ.
ಹ್ಮ್
ಅದರಲ್ಲಿ ಡೇನಿಯಲ್ ಅಂತ ಒಬ್ಬನಿದ್ದ, ಇನ್ನೊಬ್ಬನು ಜೇಮ್ಸ್ ಹಂಟರ್ ಅಂತ ಒಬ್ಬರಿದ್ರು.
ಹ್ಮ್ ಹ್ಮ್
ಇವ್ರದ್ದು ಪೇಂಟಿಂಗ್ಗಳು ನೋಡಬೇಕು.
ಸೈನಿಕರು ಕೂಡ ಆರ್ಟಿಸ್ಟ್ಗಳಾಗಿದ್ದ.
ಸೈನಿಕರಾಗಿದ್ದರು, ಆರ್ಟಿಸ್ಟ್ಗಳಾಗಿದ್ದರು.
ಹ್ಮ್ ಹ್ಮ್
ಅವ್ರ ಹತ್ರ ನಾವು ಈ ಕೋಟೆ, ಬೆಂಗಳೂರು ಕೋಟೆ ಯಾವ ರೀತಿ ನಾವು ಧ್ವಂಸ ಮಾಡಿದ್ದೀವಿ ಅಂತ ಒಂದು, ಟಿಪ್ಪು ಸುಲ್ತಾನು ಯಾವ ರೀತಿ ಸತ್ತ, ಆ ಚಿತ್ರಗಳನ್ನೆಲ್ಲ ಪೇಂಟಿಂಗ್ ಮಾಡಿದ್ದಾರೆ.
ಹ್ಮ್ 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 ಎಲ್ಲಿದೆ ಸರ್ ಆ ಪೇಂಟಿಂಗ್ ಎಲ್ಲ?
ಅದು ಅನೇಕ ಕಡೆ ಪೇಂಟಿಂಗ್ ಇದೆ, ನಮ್ಮ ಅಂತರ್ಜಾಲದಲ್ಲೂ ಸಿಗುತ್ತೆ.
ಹ್ಮ್
ಅವುಗಳನ್ನ ನಾನು ನಿಮ್ಗೆ ಕೊಡ್ತೀನಿ. ಅದರಲ್ಲಿ ಡೇವಿಡ್ ಬೇರ್ಡಿನ ಚಿತ್ರನೂ ಇದೆ, ಟಿಪ್ಪು ಸುಲ್ತಾನ್ ಸತ್ತು ಬಿದ್ದಿರೋ ಚಿತ್ರನೂ ಸಿಗುತ್ತೆ, ಮತ್ತು ಕೋಟೆ ಯಾವ ರೀತಿ ಡ್ಯಾಮೇಜ್ ಆಗಿದೆ, ಆಗಿನ ಪರಿಸ್ಥಿತಿ ಹೆಂಗಿತ್ತು ಎಲ್ಲ ನಾವು ಪೇಂಟಿಂಗ್ಸಲ್ಲಿ ನೋಡ್ಬೋದು.
ಹ್ಮ್ ಹ್ಮ್ ಸೂಪರ್ ಸೂಪರ್. ಅಂದರೆ
ಅದನ್ನು ನಿಮಗೆ ಕೊಡ್ತೀನಿ ನಾನು, ಅದನ್ನು ನೀವು ತೋರಿಸ್ಬೋದು. ಆಮೇಲೆ ಇದರಲ್ಲಿ ಆಗಿನ ಪರಿಸ್ಥಿತಿ, ಆ ಚಿತ್ರಗಳಲ್ಲೇ ಆಗಿನ ಪರಿಸ್ಥಿತಿಯ ಪೂರ್ಣ ಅರಿವು ನಮಗಾಗುತ್ತೆ.
ಹ್ಮ್ ಹ್ಮ್
ರಕ್ತ ಕೊಡುಗೆ ಅಂತಂದರೆ ಯುದ್ಧದಲ್ಲಿ ಯಾವುದೇ ವೀರ ಸತ್ತೋದ್ರೆ ಅವನ ಕತ್ತಿನ ಅವ್ರ ಕುಟುಂಬದವ್ರನ್ನ ಕರ್ಕೊಂಡು ಬಂದು ಅವ್ರ ಮುಂದೆ ಆ ರಕ್ತನ ತೊಳೆದು ಬಿಟ್ಟು ಆ ಒಂದು ಊರನ್ನ ಅಥವಾ ಇಷ್ಟು ಆ ದುಡ್ಡನ್ನ ದಾನ ಕೊಡ್ತಾ ಇದ್ರು. ಆ ರೀತಿ ರಕ್ತ ಕೊಡುಗೆಯಾಗಿ ಇವರ ಕುಟುಂಬಕ್ಕೆ ಕಾಳತಮ್ಮನಹಳ್ಳಿನ ಕೊಟ್ಟಿದ್ದಾರೆ. ಮೂರನೇ ಮೈಸೂರು ಯುದ್ಧದ ಸಮಯದಲ್ಲಿ ಹೈದರಾಲಿ ಆರ್ಕಾಟಲ್ಲಿ ಅವರು ಮರಣ ಹೊಂದುತ್ತಾರೆ.
ಹ್ಮ್
ಅವರ ದೇಹನ ಕೆಲವು ದಿವಸ ಕೋಲಾರದಲ್ಲಿ ಇಟ್ಟಿರ್ತಾರೆ.
ಹ್ಮ್
ಯಾಕಂದರೆ ಬ್ರಿಟಿಷರು ಮತ್ತೆ ಆಕ್ರಮಣ ಮಾಡಿಬಿಟ್ಟು ವಶಪಡಿಸ್ಕೊಂಡು ಬಿಡ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಮಲಗಿರುವಂಥ ಬಹದ್ದೂರ್ ಖಾನ್ ಕಿಲೇದಾರ ಆಗಿದ್ರು. ಇಲ್ಲಿ ಕೋಟೆಗೆ ಏನು ಅದ್ಭುತ ಅಂತಂದರೆ ಟಿಪ್ಪು ಸುಲ್ತಾನ್ ಕಾಲದಲ್ಲೇ ರಾಕೆಟ್ಗಳು ಕಂಡಿಡಿದ್ರು ಏಷ್ಯಾದಲ್ಲೇ ಫಸ್ಟು.
ಹ್ಮ್
ಆಗ ತಾರಾಮಂಡಲ ಪೇಟೆ ಅಂತ ಕರಿತಾ ಇದ್ರು, ಈಗ ಅದು ಕಬ್ಬನ್ಪೇಟೆ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ರಾಕೆಟ್ಗಳನ್ನ ತಯಾರು ಮಾಡ್ತಾ ಇದ್ರು. ಅದನ್ನು ಉಪಯೋಗಿಸ್ತಾ ಇದ್ದ ಮಹಾನುಭಾವ ಈತಾನೆ. ಒಂದು ಒಪ್ಪಂದದಿಂದ ಮೂರನೇ ಮೈಸೂರು ಯುದ್ಧ ನಿಂತೋಗಿರುತ್ತೆ. ಅದೇನಪ್ಪ ಅಂತಂದರೆ ಯುದ್ಧದಲ್ಲಿ ನಷ್ಟ ಆಗಿರುವಂಥ ಮೂರು ಕೋಟಿ ಮೂವತ್ತು ಲಕ್ಷನ ಟಿಪ್ಪು ಸುಲ್ತಾನ್ ಬ್ರಿಟಿಷರಿಗೆ ಕಟ್ಟಿಕೊಡ್ಬೇಕು.